ದಲಿತ ಸಂಘಟನೆಯ ಮುಖಂಡ ಅಧ್ಯಕ್ಷ ಒಬ್ಬ ಬ್ರಾಹ್ಮಣ ಆಗಬಹುದಾ?
ಅಲ್ಲ, ಅದೇ ಹೇಗೆ ಸಾಧ್ಯ?
ಹೌದಾ?
ಅಲ್ಲಲ್ಲ
ಇದು ಇವಾಗ ಕೇವಲ ರಾಮ ಮಂದಿರಕ್ಕೆ ಸಂಬಂಧಪಟ್ಟದ್ದಲ್ಲ, ಇದೀಗ ಹೊರಗೆ ಹೋಗ್ತಾ ಇದೆ. ಆದ್ದರಿಂದ ಇದು ಇದು ಈ ವಿಷಯದಲ್ಲಿ ಸಂದರ್ಭದಲ್ಲಿ ಮಾತಾಡ್ತಕ್ಕ ವಿಷಯ ಅಲ್ಲ.
ಅಲ್ಲ,
ಅಲ್ಲ, ದಲಿತರಿಗೆ ಅವಕಾಶ ಇದೆಯಾ ಇಲ್ವಾ ಅಷ್ಟೇ, ಬೇರೆ ಏನೇನು.
ರಾಮ ಎಲ್ರಿಗೂ ಸೇರಿದವನು.
ಒಂದು ನಿಮಿಷ ಒಂದು ನಿಮಿಷ ಈ ಮಾತನ್ನು ಯಾಕೆ ಎತ್ತಾ ಇದ್ದೀರಿ ನೀವು ಗಮನಿಸಿ.
ಒಂದು ನಿಮಿಷ, ಒಂದು ನಿಮಿಷ.
ಹಾಂ
ಆ ಯಾವುದು ಭೂಮಿ ಪೂಜೆ ಆಗುವ ಹೊತ್ತಿಗೂ ಕೂಡ ಭೂ ಯಾರು ಕೂಡ ಯಾವ ದಲಿತರು ಅಪೇಕ್ಷೆ ಪಡದೆ ಸ್ವಯಂ ನಮ್ಮ
ಹಾಂ
ಬಿಹಾರ್ ಬಿಹಾರ್
ಕಾಮೇಶ್ವರ ಕಾಮೇಶ್ವರಜಿಯವರು ಇದ್ದರು ಅದರಲ್ಲಿ. ಹಾಗಿರುವಾಗ ಈ ಪ್ರಶ್ನೆಯನ್ನು ಯಾಕೆ ಎತ್ತಿಕೊಂಡು ಜಗಳ ಕಾಯಕ್ಕೆ ಬರ್ತೀರಿ ಅಂತ ಅಲ್ಲ.
ಜಗಳ
ಅಲ್ಲಲ್ಲ, ಅವ್ರು ಹೇಳ್ತಾ ಇರೋದು ರಾಮ ಮಂದಿರದ ಭೂಮಿ ಪೂಜೆಯೇ ಒಬ್ಬ ದಲಿತನಿಂದ ಮಾಡಿಸಲಾಗಿದೆ, ಮತ್ತ್ಯಾಕೆ ಇಲ್ಲಿ ಯಾಕೆ ಈ ಪ್ರಶ್ನೆ ತರ್ತಾ ಇದ್ದೀರಿ ಅಂತ.
ಮತ್ತೆ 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 ಏನಿದೀಗ? ಹಾ, ಹಾಗಿರೋ ಇದನ್ನು ಇದನ್ನು ಎತ್ತಿಕೊಂಡು ಯಾಕೆ ಮಾತಾಡಲಿ ಬರ್ತಾ ಇದ್ದೀರಿ?
ಪೂಜೆಗೆ ಅವಕಾಶ ಅಷ್ಟೇ.
ಈಗ ಒಂದು ನಿಮಿಷ, ದಲಿತ ಯಾವುದೋ ಒಂದು ಸಂಘಟನೆ ಇದೆ, ಅವರು ಹಿಂದೂಗಳು ಹೌದಾ ಅಲ್ವೋ, ಭಾರತೀಯರು ಹೌದಾ ಅಲ್ವೋ?
ಹಿಂದೂಗಳೇ, ಭಾರತೀಯರೇ,
ಅಲ್ಲಿ ಇತರ ಇತರರಿಗೆಲ್ಲ ಅವಕಾಶ ಕೊಡ್ತೀರಾ?
ಯಾಕೆ ಎಲ್ಲರೂ ಇದ್ದಾರೆ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ನಮ್ಮ ದಲಿತ ಸಂಘಟನೆಯಲ್ಲಿ ಎಲ್ಲ
ಒಂದು ನಿಮಿಷ ಒಂದು ನಿಮಿಷ ಒಂದು
ಒಂದು ನಿಮಿಷ
ಜನಾಂಗ.
ನಿಮಿಷ ಒಂದು ಒಂದು ನಿಮಿಷ ಒಂದು ನಿಮಿಷ.
ದಲಿತ ಸಂಘಟನೆಯ ಮುಖಂಡ ಒಬ್ಬ ಬ್ರಾಹ್ಮಣ ಮಾಡ್ಲಿಕ್ಕೆ ಬಿಡ್ತೀರಾ?
ಯಾರನ್ನ
ಒಬ್ಬ ಬ್ರಾಹ್ಮಣ ಆಗ್ಬೋದಾ?
ದಲಿತ?
ದಲಿತ ಸಂಘಟನೆಯ ಮುಖಂಡ ಅಧ್ಯಕ್ಷ ಒಬ್ಬ ಬ್ರಾಹ್ಮಣ ಆಗಬಹುದಾ?
ಅಲ್ಲಲ್ಲ, ಅದೇ ಹೇಗೆ ಸಾಧ್ಯ?
ಹೌದಾ?
ಅಲ್ಲಲ್ಲ ಅಲ್ಲ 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 ಅಲ್ಲ.
ಓಕೆ ಓಕೆ, ಒಂದೇ ನಿಮಿಷ ಒಂದೇ ನಿಮಿಷ.
ಯಾಕೆ ಹೇಳಿ?
ಎಸ್.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ Suvarna news.